ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರ ವಚನ. ವಚನ ಇಂತಿದೆ: ಆಡುವುದು ಹಾಡುವುದು ಹೇಳುವುದು ಕೇಳುವುದು, ಆಡುವುದು ಹಾಡುವುದು ಹೇಳುವುದು ಕೇಳುವುದು, ನಡೆಯುವುದು ನುಡಿಯುವುದು ಸರಸ ಸಮ್ಮೇಳವಾಗಿಪ್ಪುದಯ್ಯ ಶರಣರೊಡನೆ. ಚೆನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯವುಳ್ಳನ್ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಸತ್ಸಂಗ, ಶರಣರ ಸಂಘದ ಮಹತ್ವವನ್ನು ಅತಿ ಸುಂದರವಾಗಿ ಅಕ್ಕ ಮಹಾದೇವಿಯವರು ವರ್ಣಿಸಿದ್ದಾರೆ. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಶರಣರ ಸಂಘದಲ್ಲಿ ಜೀವಿಸುವ ಆನಂದವನ್ನು ಮತ್ತು ಅದರ ಮಹತ್ವವನ್ನು ಅತ್ಯಂತ ಸುಂದರವಾಗಿ ಹೇಳಿದ್ದಾರೆ. ಆಡುವುದು, ಹಾಡುವುದು, ಹೇಳುವುದು, ಕೇಳುವುದು ಇವೆಲ್ಲ ಜೀವನದ ಸ್ವಾಭಾವಿಕ ಕ್ರಿಯೆಗಳು. ನಡೆಯುವುದು, ನುಡಿಯುವುದು ಸರಸ ಸಮ್ಮೇಳವಾಗಿಪ್ಪುದು ಶರಣರೊಡನೆ. ಈ ಎಲ್ಲ ಕ್ರಿಯೆಗಳು ಶರಣರೊಂದಿಗೆ ಇರುವಾಗ ಸುಂದರವಾದ, ಸರಸವಾದ, ಅಂದರೆ ಆನಂದಪೂರ್ಣವಾದ ಸಮ್ಮೇಳನವಾಗುತ್ತವೆ. ಸಾಮಾನ್ಯ ಕ್ರಿಯೆಗಳೇ ಶರಣರ ಸಂಘದಲ್ಲಿ ಆಧ್ಯಾತ್ಮಿಕ ಅನುಭವ, ಅರಿವು, ಜಾಗೃತಿಯನ್ನ ಮಾಡುತ್ತದೆ. ಚೆನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯವುಳ್ಳನ್ನಕ್ಕರ ಎಂದರೆ, ಹೇ ಚೆನ್ನಮಲ್ಲಿಕಾರ್ಜುನ ದೇವ, ನೀನು ನನಗೆ ಕೊಟ್ಟ ಆಯುಷ್ಯ ಉಳಿದಿರುವವರೆಗೂ ಜೀವನವನ್ನು ದೇವರು ನೀಡಿದ ಕೊಡುಗೆಯಾಗಿ ನೋಡುತ್ತೇನೆ. ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು ಎಂದರೆ, ಲಿಂಗ ಸುಖಿಗಳ ಅಂದರೆ ಶಿವಭಕ್ತರು, ಶರಣರು, ಇವರ ಸಂಘದಲ್ಲಿ ನನ್ನ ದಿನಗಳನ್ನು ಕಳೆಯುತ್ತೇನೆ. ಇದೇ ನನ್ನ ಆಶೆ, ಇದೇ ನನ್ನ ಜೀವನದ ಉದ್ದೇಶ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಸತ್ಸಂಗದ ಮಹತ್ವ, ಶರಣರ ಸಂಗತಿಯಲ್ಲಿ ಸಾಮಾನ್ಯ ಜೀವನವೇ ಆಧ್ಯಾತ್ಮಿಕ ಅನುಭವವಾಗುತ್ತದೆ. ಒಬ್ಬರೊಂದಿಗೆ ಇನ್ನೊಬ್ಬರು ಚರ್ಚಿಸುವುದು, ಸಂವಾದ ಮಾಡುವುದು, ವಚನ ಸಂಗೀತ, ವಚನ ಗಾಯನ ಮಾಡುವುದು, ವಚನಗಳ ನಿರ್ವಚನ ಮಾಡುವುದು, ಪ್ರಶ್ನೆ ಕೇಳುವುದು, ಉತ್ತರ ಕಂಡುಕೊಳ್ಳುವುದು, ಇವೆಲ್ಲವೂ ಆಧ್ಯಾತ್ಮಿಕ ಸಾಧನೆಗೆ ಸಹಾಯ ಮತ್ತು ಪ್ರೇರಣೆಯಾಗುತ್ತವೆ. ಇದು ಶರಣ ಚಳುವಳಿಯ ವಿಶೇಷತೆ. ಚರ್ಚೆ, ಸಂವಾದ, ಸಮುದಾಯ ಭಾವನೆ, ಸಹಜ ಜೀವನದ ಆನಂದ. ಒಂದು ಉದಾಹರಣೆ ನೋಡುವುದಾದರೆ, ಒಂದು ಕುಟುಂಬದಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡುವುದು, ಮಾತನಾಡುವುದು, ನಗುವುದು ಇವೆಲ್ಲವೂ ಸಾಮಾನ್ಯ ಕ್ರಿಯೆಗಳು. ಆದರೆ ಪ್ರೀತಿ ಮತ್ತು ಸದ್ಭಾವನೆಯಿಂದ ಮಾಡಿದಾಗ ಇವೇ ಜೀವನದ ಅತಿ ದೊಡ್ಡ ಸುಖಗಳಾಗುತ್ತವೆ, ಜೀವನದ ಸುಂದರ ಕ್ಷಣಗಳಾಗುತ್ತವೆ. ಹಾಗೆಯೇ ಶರಣರ ಸಂಘದಲ್ಲಿ ಪ್ರತಿಯೊಂದು ಕ್ರಿಯೆಯು ಆಧ್ಯಾತ್ಮಿಕ ಅರಿವು, ಜಾಗೃತಿಯನ್ನು ಮಾಡಿಸುತ್ತವೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ.
ಆಡುವುದು ಹಾಡುವುದು ಹೇಳುವುದು ಕೇಳುವುದು, ಆಡುವುದು ಹಾಡುವುದು ಹೇಳುವುದು ಕೇಳುವುದು ನಡೆಯುವುದು ನುಡಿಯುವುದು ಸರಸ ಸಮ್ಮೇಳವಾಗಿಪ್ಪುದಯ್ಯ ಶರಣರೊಡನೆ. ಚೆನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯವುಳ್ಳನ್ನಕ್ಕರ ಲಿಂಗಸುಖಿಗಳ ಸಂಗದಲ್ಲಿ ದಿನಗಳ ಕಳೆವೆನು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.